ಸತಿಯನ್ನು ಪಡೆದಿರುವ ನಾನೇ ಧನ್ಯನು. ಪಾರ್ವತಿ, ನನಗಿಂದು ತುಂಬಾ ಸಂತೋಷವಾಗಿದೆ. ಈ ಸಂತೋಷದ ಸಮಯದಲ್ಲಿ ನಿನಗೆ ಏನಾದರೂ ಪ್ರೇಮದ ಕಾಣಿಕೆಯನ್ನು ಕೊಡಬೇಕಲ್ಲವೇ? ನಾನೊಬ್ಬ ಬಡ ರೈತ. ಬಂಗಾರ ಕಳೆದು ಹೋದರೂ ಹೋಗಬಹುದು, ಆದರೆ ಇಂದು ನಾ ಕೊಡುವ ಪ್ರೇಮದ ಕಾಣಿಕೆ ಆತ ತಿರುವೇ ನನ್ನ ಕನಸಿನ ರಾಣಿ.
ಹೌದಾ, ಪ್ರೇಮದ ಕಾಣಿಕೆನಾ? ಅದೇನ್ರಿ ಪ್ರೇಮದ ಕಾಣಿಕೆ? ಇದೇನಿದು ರೀ, ನನಗಾಗಿ ಮಲ್ಲಿಗೆ ಹೂವನ್ನು ತೆಗೆದುಕೊಂಡು ಬಂದಿದ್ದೀರಾ ತಾವು?
ಹೌದು ನನ್ನ ರಾಣಿ. ರೈತ ಹಚ್ಚಿರುವ ಸಿಂಧೂರ ತಿಲಕ. ಪಾರ್ವತಿ, ಇಂದು ನನ್ನ ಜನ್ಮ ಸಾರ್ಥಕವಾಯಿತು.
ಹೌದು ರೀ, ಜೀವನ ಸಾರ್ಥಕವಾಯಿತು ಅಂತ ಯಾಕೆ ಈ ರೀತಿ ಮಾತಾಡ್ತಿದ್ದಾರೆ ರೀ? ನೋಡಿ, ನಿಮ್ಮಂತ ಪತಿಯನ್ನು ಪಡೆಯಬೇಕಾದ್ರೆ ನಾನಿನ್ನು ಧನ್ಯಳು ಸ್ವಾಮಿ, ಧನ್ಯಳು ನಾನಿನ್ನು. ನೋಡಿ ನೋಡಿ, ನಿಮ್ಮಂತ ಪತಿಯನ್ನು ಪಡಿಬೇಕಾದ್ರೆ ನಾನೇ ಧನ್ಯಳು. ಅಂದ ಹಾಗೆ ಹೊಲ ಕಡೆ ಹೋಗಿದ್ರಲ್ಲ, ಹೊಲದ ಕೆಲಸ ಏನಾಯ್ತ್ರಿ? ಚೆನ್ನಾಗಿದೆ ತಾನೇ ಹೊಲದ ಕೆಲಸ?
ಪಾರ್ವತಿ, ಧನ್ಯ ಮಿಲನವೆಂದರೆ ಇದೆಯಲ್ಲವೇ? ಪ್ರತಿಯೊಬ್ಬರ ಜೀವನದಲ್ಲಿ ಸುಂದರವಾಗಿ ಬಾಳಿ ಬದುಕಲು ಏನು ಬೇಕು? ಗಂಡನ ಪ್ರತಿ ಹೆಜ್ಜೆಯಲ್ಲಿ ಬೆನ್ನಿಗೆ ನಿಲ್ಲುವ ಸತಿಯೇ ಸಂಸಾರದ ಜ್ಯೋತಿ. ನನ್ನ ಈ ಮನೆ ಬೆಳಗಲು ಬಂದ ಮಹಾಲಕ್ಷ್ಮಿ ನೀನು. ಹೆಣ್ಣು ಜಗದ ಕಣ್ಣು, ಮಮತೆಯ ಮಗಳಾಗುವವಳು ಹೆಣ್ಣು, ಮೆಚ್ಚಿನ ಮಡದಿಯಾಗುವವಳು ಹೆಣ್ಣು, ತನ್ನ ಪ್ರಾಣವನ್ನೇ ಪಣವಾಗಿಟ್ಟು ಜನ್ಮ ನೀಡುವ ತಾಯಿ ಕೂಡ ಹೆಣ್ಣು. ಹೆಣ್ಣಿನಿಂದಲೇ ತೂಗುತ್ತಿದೆ ಜಗದ ತೊಟ್ಟಿಲು. ಇಷ್ಟೆಲ್ಲ ಗೊತ್ತಿದ್ದರೂ 20 ವರ್ಷಗಳ ಹಿಂದೆ ತಾಯಿಯ ಗರ್ಭದಲ್ಲಿರುವ ಹೆಣ್ಣು ಮಗು ಏನೆಂದು ಹೇಳಲಿ ಪಾರ್ವತಿ? ಇಂದು ಅದೇ ಹೆಣ್ಣು ಬೇಕೆಂದು ಹಾದಿ ಬೀದಿಗಳಲ್ಲಿ ತಿರುಗುತ್ತಿದೆಯಲ್ಲ ಕಾಲ, ಎಂತಹ ದೌರ್ಭಾಗ್ಯ.
ಹೌದು ರೀ, ನಾನು ಈ ರೀತಿ ಹೇಳ್ತೀನಿ ಅಂತ ತಪ್ಪು ತಿಳ್ಕೊಬೇಡಿರಿ ನೀವು. ಅಂದ ಹಾಗೆ ನಾವು ಸಾಲ ಮಾಡಿ ಯಾಕೆ ಹೊಲಕ್ಕೆ ಬೋರ್ವೆಲ್ ಅನ್ನು ಹಾಕಿಸ್ಬಾರ್ದು?
ಪಾರ್ವತಿ, ನೀರಿಗಾಗಿ ಕಾದು ಕುಳಿತಿರುವ ಭೂತಾಯಿ, ಬಾಡುವ ಅಂಚಿನಲ್ಲಿ ನಿಂತಿರುವ ಬೆಳೆಗಳು, ಮುಗಿಲು ನೋಡುತ್ತಾ ನಿಂತಿರುವ ರೈತರು, ಮುಗಿಲು ನೋಡಿ ನೋಡಿ ಕತ್ತು ನುಯ್ಯುತ್ತದೆ ಪಾರ್ವತಿ. ಸುಡುವ ಬಿಸಿಲಿಗೆ ಬಾಡುವ ಬೀಗಗಳನ್ನು ನೋಡಿದರೆ ನನ್ನ ಕಿತ್ತು ಬರುವಂತಾಗುತ್ತದೆ ಪಾರ್ವತಿ. ಈ ರೈತನ ಗೋಳನ್ನು ಕೇಳುವರಾರು?
ಅಲ್ಲ ರೀ, ಇಂಥ ವಿಷಯದಲ್ಲಿ ಆದರೆ ಎಂಬ ಮಾತೇಕ್ರಿ? ನೋಡಿ, ಸಾಲ ಮಾಡಿ ಆದ್ರೂ ಬೋರ್ವೆಲ್ ಹಾಕಿಸ್ರಿ ಅಂತ ಆವಾಗ್ಲೇ ಹೇಳಿಲ್ವೇನ್ರಿ ನಾನು?
ನೀ ಹೇಳುವುದೇನು ನಿಜವಿದೆ ಪಾರ್ವತಿ, ದುಡ್ಡಿನ ವಿಚಾರವಲ್ಲವೇ, ಯೋಚಿಸಲೇಬೇಕಾಗುತ್ತದೆ.
ಅಲ್ಲರಿ, ಇಂಥ ವಿಷಯದಲ್ಲಿ ಆದರೆ ಎಂಬ ಮಾತೇಕ್ರಿ? ಇಂಥ ವಿಷಯದಲ್ಲಿ ತಲೆ ಕೆಡಿಸ್ಕೋಬೇಡ್ರಿ ನೀವು.
ದುಡ್ಡಿನ ವಿಚಾರವಲ್ಲವೇ, ಯೋಚಿಸಲೇಬೇಕಾಗುತ್ತದೆ.
ನೋಡಿ, ಏನಾದ್ರೂ ಹೇಳಿ ಅಲ್ಲ, ನಾವೇನಾದ್ರೂ ಒಂದು ಸರಿ ಕೈ ಇಟ್ಟು ಆ ಕೆಲಸದಲ್ಲಿ ಗಮನವಿಟ್ಟು ಮಾಡಿದ್ರೆ ಪ್ರತಿಫಲ ನಮಗೆ ಸಿಕ್ಕೇ ಸಿಗುತ್ತದೆ ರೀ. ಆ ದೇವರು ನಮ್ಮನ್ನು ಮಾತ್ರ ಎಂದು ಕೈ ಬಿಡೋದಿಲ್ಲ ರೀ, ಕೈ ಬಿಡೋದಿಲ್ಲ. ಆ ದೇವರು ನಮಗೆ ತಕ್ಕ ಪ್ರತಿಫಲವನ್ನು.
ಒಂದು ಬಡಿಯಿತಲ್ಲಮ್ಮ ಈ ಬಡ ರೈತನ ಬಾಯಿ. ಚಿಕ್ಕಂದಿರಿರುವಾಗಲೇ ತಂದೆ ತಾಯಿಯನ್ನು ಕಳೆದುಕೊಂಡು ಎಣಿಸಲಾರದಷ್ಟು ಕಷ್ಟದ ದಿನಗಳು. ವಿಧಿ ಆಡಿಸುವ ಮೋಸದ ನಾಟಕಕ್ಕೆ ಕೊನೆ ಇಲ್ಲವೇ ತಾಯಿ? ಅಂದು ಮಹಾತ್ಮ ಗಾಂಧೀಜಿಯವರ ಕಂಡ ಕನಸು ರಾಮರಾಜ್ಯ ಆಗುವುದು ಯಾವಾಗ? ಸತ್ಯ ಹರಿಶ್ಚಂದ್ರರಂತೆ ಸೋಗು ಹಾಕಿ ದುಷ್ಟ ರಾಜಕೀಯ ಕಳ್ಳರು ತುಂಬಿರುವ ಈ ಸಮಾಜದಲ್ಲಿ ನಿತ್ಯ ನಡೆಯುವ ನ್ಯಾಯಗಳನ್ನು ತಡೆಯುವವರ್ಯಾರು ತಾಯಿ? ಲಂಚ ಸಾಮ್ರಾಜ್ಯದಲ್ಲಿ ಅಡ್ಡದಾರಿ ಹಿಡಿದು ಶ್ರೀಮಂತರಾದವರು ಶ್ರೀಮಂತರಾಗುತ್ತಲೇ ಇದ್ದಾರೆ, ಬಡವರಾದವರು ಮತ್ತಷ್ಟು ಬಡವರಾಗುತ್ತಲೇ ಇದ್ದಾರೆ. ಮನೆಗೆ ಹಿರಿಯಣ್ಣನಾದ ನಾನು ಓದಿ ಬೆಳೆಯಬೇಕೆಂಬ ನನ್ನ ಕನಸು ಕನಸಾಗಿಯೇ ಉಳಿಯಿತು. ಆದರೆ ಓದಿ ಬೆಳೆಯಬೇಕೆಂಬ ನನ್ನ ತಮ್ಮಂದಿರರ ಕಾಲೇಜಿನ ಫೀಸ್ ಕಟ್ಟಲು ನನ್ನ ಹತ್ತಿರ ಹಣವಿಲ್ಲ. ಅಂದು ನನ್ನ ತಾಯಿ ಸಾಯುವ ಮುನ್ನ ನನ್ನನ್ನು ಹತ್ತಿರ ಕರೆದು ತೆಗೆದುಕೊಂಡಿರುವ ಭಾಷೆ, ಮಗು ಶಿವಪ್ಪ, ನೀನು ಮನೆಗೆ ಹಿರಿಯಣ್ಣ, ನಿನ್ನ ತಮ್ಮಂದಿರರು ಇನ್ನು ಚಿಕ್ಕವರು, ಅವರಿಗೆ ತಂದೆ ತಾಯಿ ಬಂಧು ಬಳಗ ಎಲ್ಲವೂ ನೀನಾದಿ. ಅವರನ್ನು ಸಾಕಿ ಸಲುಹುವ ಭಾರ ನಿನ್ನದು ಎಂದು ನನ್ನ ತೊಡೆಯ ಮೇಲೆ ಪ್ರಾಣ ಬಿಟ್ಟ ಗಳಿಗೆ ನಿತ್ಯೆಯು ನನ್ನನ್ನು ಕಾಡುತ್ತಿದೆ ತಾಯಿ.
ಏನು ಮಾಡಲಿ, ಎಲ್ಲಿ ಹೋಗಲಿ, ಯಾರ ಹತ್ತಿರ ಹಣವನ್ನು ಕೇಳಲಿ? ಈ ವಿಷಯ ನನ್ನ ತಮ್ಮಂದಿರಿಗೆ ಗೊತ್ತಾಗುವುದು ಬೇಡ. ಈ ವಿಷಯ, ಈ ಕಷ್ಟ ಎಲ್ಲ ನನ್ನ ಹತ್ತಿರವಿರಲಿ. ಅವರು ಯಾವತ್ತಲೂ ನಗು ನಗುತ್ತಾ ಇರಬೇಕು. ಬನ್ನಿ ಸೋದರ, ಕಾಲೇಜಿನಿಂದ ಈಗ ಬಂದ್ರೇನಪ್ಪ?
ಹೌದಣ್ಣ.
ಅಣ್ಣ, ಅತ್ತಿಗೆಯಲ್ಲಿ?
ಪಾರ್ವತಿ, ಪಾರ್ವತಿ, ನಿನ್ನ ಮುದ್ದಿನ ಮೈದುನರು ಬಂದಿದ್ದಾರೆ, ಬಾರೆ ಹೊರಗೆ.
ಬಂದರಿ. ಆಕಾಶ್, ವೀರಭದ್ರ, ಇದೇನಿದು? ಕಪ್ ಕೈಯಲ್ಲಿ ಕಪ್ಪನ್ನು ತೆಗೆದುಕೊಂಡು ಬಂದಿದ್ದೀರಲ್ಲ, ಯಾವ ಆಟದಲ್ಲಿ ಕಪ್ಪನ್ನು ಗೆದ್ಕೊಂಡು ಬಂದಿದ್ದೀರಾ ನೀವಿಬ್ರು?
ಅತ್ತಿಗೆ, ಈ ನಾಡಿಗೆ ಬಾಕ್ಸಿಂಗ್ ಅಲ್ಲಿ ನಾನೇ ಫಸ್ಟ್. ಸಂತೋಷ ತಾನೇ ಅತ್ತಿಗೆ?
ಬಾಕ್ಸಿಂಗ ಇದೇನೋಪ್ಪ, ನನಗ್ ಗೊತ್ತಿಲ್ಲ. ನನಗ್ ಗೊತ್ತಿರೋದು ಖೋ ಖೋ, ಕಬಡ್ಡಿ, ಕುಸ್ತಿ, ಇದು ಮಾತ್ರ ಗೊತ್ತು. ಆದ್ರೆ ಈ ಬಾಕ್ಸಿಂಗ್ ಗಿಕ್ಸಿಂಗ್ ನಂಗೆ ಗೊತ್ತಿಲ್ಲ ಕಣೋ.
ಏನತ್ತಿಗೆ, ಬಾಕ್ಸಿಂಗ್ ಅಂದರೆ ಗೊತ್ತಿಲ್ವಾ? ಕನ್ನಡಿಗರ ಕಣ್ಮಣಿ ಡಾಕ್ಟರ್ ರಾಜ್ಕುಮಾರ್ ಅಣ್ಣವರ ತಾಯಿಗೆ ತಕ್ಕ ಸಿಂಹ ನೋಡಿಲ್ಲವೇ ಅತ್ತಿಗೆ ನೀನು?
ನೋಡಿದ್ದೀನಿ ಕಣೋ ಅಣ್ಣವರು ಹೊಡೆದಾಡೋದನ್ನ. ಆದ್ರೆ ಈ ಹೊಡೆದಾಟ ಬಡದಾಟ ನನಗೆ ಏಕೋ ತುಂಬಾನೇ ಭಯ ಆಗ್ತಿದೆ ಕಣೋ ಮೈದ್ನ.
ಯಾಕೆ ಅತ್ತಿಗೆ ಹೆದರ್ತೀಯ? ಧರ್ಮರಾಜನಂತ ಅಣ್ಣನ ಆಶ್ರಯದಲ್ಲಿ, ಅತ್ತಿಗೆಯ ಕೈತುತ್ತಿನ ಪ್ರೀತಿಯಲ್ಲಿ ಈ ನಾಡಿನ ಅತ್ತಿಗೆ ಇಡೀ ಜಗತ್ತನ್ನೇ ಗೆದ್ದು ಬರುವ ತಾಕತ್ತು ಈ ನಿನ್ನ ವೀರಭದ್ರ ಅಭಿಮನ್ಯಲ್ಲಿದೆ. ಯಾಕೆ ಅತ್ತಿಗೆ ಹೆದರ್ತೀಯ?
ಆಕಾಶ್, ನೀನ್ ಯಾವ ಆಟದಲ್ಲಿ ಕಪ್ಪನ್ನು ಗೆದ್ಕೊಂಡ್ ಬಂದೆ ಕಣೋ?
ಅತ್ತಿಗೆ, ನನಗೆ ವೀರಭದ್ರಣ್ಣ ತರ ಬಾಕ್ಸಿಂಗ್ ಬರಲ್ಲ. ನಮ್ಮ ಕಾಲೇಜಿನಲ್ಲಿ ನಡೆದ ಕ್ವಿಜ್ ಕಾಂಪಿಟೇಷನ್ ಅಲ್ಲಿ ಫಸ್ಟ್ ಬಂದಿದ್ದೇನೆ ಅತ್ತಿಗೆ.
ನನಗ್ ಗೊತ್ತು, ಈ ನನ್ನ ಮುದ್ದಾದ ಮೈದುನ ಯಾವುದೇ ಆಟ ಕೊಡ್ಲಿ ಆಟದಲ್ಲಿ ಫಸ್ಟ್ ಬರ್ತಾನೆ ಅಂತ. ಹಾಗೆ ಏನ್ ಮುಖಾನ ನೋಡ್ಕೊಂತ ನಿಂತ್ಬಿಟ್ರಿ? ನಿಮ್ಮ ಅಣ್ಣನ ಹತ್ರ ಹೋಗಿ ಕಾಲಿಗೆ ಬಿದ್ದು ಆಶೀರ್ವಾದ ತೆಗೆದುಕೊಳ್ಳಿ.
ಯಾಕಣ್ಣ ಮೌನವಾಗಿದ್ದೀಯಾ? ನಾವು ಆಟದಲ್ಲಿ ಗೆದ್ದು ಬಂದಿದ್ದು ನಿನಗೆ ಸಂತೋಷವಾಗಲಿಲ್ಲವೇ?
ಅಂತಹದ್ದೇನಿಲ್ಲ ಸೋದರ, ನನ್ನ ಚಿಂತೆ ಅದಲ್ಲಪ್ಪ. ಇದ್ದಿಬ್ಬ ತಮ್ಮಂದಿರನ್ನು ಸಂತೋಷವಾಗಿ ನೋಡಿಕೊಳ್ಳಲು ನನ್ನಿಂದ ಆಗುತ್ತಿಲ್ಲವಲ್ಲ ಎನ್ನುವುದೇ ನನ್ನ ಚಿಂತೆ ಸೋದರ.
ಯಾಕಣ್ಣ ಹೀಗಂತೀಯ?
ಅಣ್ಣ, ನಮ್ಮಿಂದ ನೀನು ಇಷ್ಟು ಚಿಂತೆ ಮಾಡುವುದಾದರೆ ನಮಗೆ ಈ ಓದು ಬೇಡವೇ ಬೇಡ. ನಾವು ನಿನ್ನ ಜೊತೆ ಹೊಲದ ಕೆಲಸಕ್ಕೆ ಬರ್ತೇವೆ. ಏನಂತೀಯ ಅಣ್ಣ?
ಏ ಮೈದುನ, ಸಾಕ್ ಸುಮ್ನೆ ಇರು. ಅಲ್ಲ, ನೀವಿಬ್ರು ಏನಾದ್ರೂ ಹೊಲದಲ್ಲಿ ಕೆಲಸ ಮಾಡ್ಬೇಕಾಗಿದ್ರೆ ನಾವ್ಯಾಕೆ ನಿನ್ನನ್ನು ಇಷ್ಟೊಂದು ಓದಿಸ್ತಾ ಇದ್ವಿ? ನೋಡು, ಇದ್ರ ಬಗ್ಗೆ ನೀನೇನ್ ತಲೆ ಕೆಡಿಸ್ಕೋಬೇಡ. ನೀವು ಚೆನ್ನಾಗಿ ಓದ್ಬೇಕೆಂಬುದೇ ನಮ್ಮ ಆಸೆಯಾಗಿದೆ ಕಣೋ ಮೈದುನ.
ಆಯ್ತು ಅತ್ತಿಗೆ, ಖಂಡಿತ ಓದುತ್ತೇವೆ. ನಮ್ಮಿಬ್ಬರನ್ನು ಆಶೀರ್ವದಿಸಿ.
ಎದ್ದೇಳಿ ಸೋದರರೇ, ನೀವು ದುಡ್ಡಿನ ಬಗ್ಗೆ ಏನು ಯೋಚಿಸಬೇಡಿ. ನೀವು ಯಾವತ್ತಲೂ ನಗು ನಗುತ್ತಾ ಇರಬೇಕು. ನನ್ನ ಜೀವನವನ್ನು ಒತ್ತೆ ಇಟ್ಟಾದರೂ ನಿಮ್ಮಿಬ್ಬರನ್ನು ಓದಿಸುತ್ತೇನೆ. ಆದರೆ ಒಂದು ಮಾತು ವೀರಭದ್ರ, ನೀವು ಮನೆಗೆ ಮಕ್ಕಳಾಗದಿದ್ದರೂ ಚಿಂತೆ ಇಲ್ಲ, ಈ ನಮ್ಮ ನಾಡಿನ ಮಕ್ಕಳಾಗಿ ನಮ್ಮ ನಾಡಿಗೆನೇ ಕೀರ್ತಿ ತರಬೇಕು. ಅದೇ ನನ್ನ ಆಸೆಯಪ್ಪ.
ಆಯ್ತು ಅಣ್ಣ, ನಿನ್ನ ಆಸೆಯಂತೆ ನಿಮ್ಮ ಮಾತುಗಳನ್ನು ನಡೆಸಿಕೊಡುತ್ತೇವೆ. ನಿಮ್ಮಿಬ್ಬರ ಸಂತೋಷಕ್ಕೆ ನಾವ್ಯಾವತ್ತೂ ಅಡ್ಡಿ ಬರುವುದಿಲ್ಲ. ಆಯ್ತಣ್ಣ?
ಆಯ್ತು, ಸಂತೋಷ.
ಆ ಸಮಯದಲ್ಲಿ ಹಾಡಿನಲ್ಲಿ.